ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ವಿತರಣೆ. ಶ್ರೀನಿವಾಸಪುರ ತಾಲೂಕು ಗೌನಿಪಲ್ಲಿ ಪಂಚಾಯಿತಿಯ ಕೋಟೆಕಲ್ಲೂರಿನಲ್ಲಿ ಆದಿಕಾಲದಿಂದ ನೆಲೆಸಿರುವ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದ ಆಡಳಿತ ಮಂಡಳಿಯ ಶ್ರೀ ಕೃಷ್ಣ ನಂದಗೋಕುಲ ಟ್ರಸ್ಟ್ ವತಿಯಿಂದ ಮೂರು ಜನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿ ಶ್ರೀಯುತ ಸಾ ರಘುನಾಥ್, ಚಿಂತಾಮಣಿಯ ಉಪನೋಂದಣಾಧಿಕಾರಿ ಶ್ರೀಯುತ ನಾರಾಯಣಪ್ಪ ಹಾಗೂ ಹಾಗೂ ಕೋರುಕೋನಪಲ್ಲಿ ವಾಸಿ ಅಮೆರಿಕಾದಲ್ಲಿ ನೆಲೆಸಿರುವ ಶ್ರೀಯುತ ವೆಂಕಟ್ರವರು ಅತಿಥಿಗಳಾಗಿ ಆಗಮಿಸಿದ್ರು. ಟ್ರಸ್ಟ್ನ ಅಧ್ಯಕ್ಷರಾದ ಕೋದಂಡರಾಮಯ್ಯ ಕೆಎಸ್, ಕಾರ್ಯದರ್ಶಿಗಳಾದ ಕೆವಿ ನಾರಾಯಣಸ್ವಾಮಿ, ಟ್ರಸ್ಟ್ನ ಪದಾಧಿಕಾರಿಗಳು, ಕೋರಕೋನಪಲ್ಲಿಯ ಮುಖಂಡರಾದ ಲಚ್ಚರೆಡ್ಡಿ ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ನಿವೃತ್ತ ಶಿಕ್ಷಕರು ಹಾಗೂ ಸಾಹಿತಿಗಳಾದ ಸಾ ರಘುನಾಥ್ರವರು ಮಾತನಾಡಿ, ವಿದ್ಯಾರ್ಥಿಗಳಲ್ಲಿ ಬೆಳಕು ಇದೆ, ಶಕ್ತಿ ಇಲ್ಲ. ಪ್ರೋತ್ಸಾಹಧನ ನೀಡುವ ಮೂಲಕ ವಿದ್ಯಾರ್ಥಿಗಳ ಶಕ್ತಿಯನ್ನ ಹೆಚ್ಚಿಸಿದಂತಾಗುತ್ತದೆ. ಇಂತಹ ಕೆಲಸ ಮಾಡುತ್ತಿರುವ ಟ್ರಸ್ಟ್ನ ಕಾರ್ಯವನ್ನ ಶ್ಲಾಘಿಸಿದರು.
ನನಗೆ ಯಾಕೋ ಮನಸ್ಸಿರಲಿಲ್ಲ, ಯಾವ ರಾಜಕಾರಣಿ ಬರ್ತಾನೋ, ಏನು ಸುಳ್ಳು ಹೇಳೋಗ್ತಾನೋ ಇಲ್ಲಿ ಅಂತ ಅಂದ್ಕೊಂಡು ಹೇಳಿದೆ, ಇಲ್ಲ ಸರ್, ಹಿಂಗೆ ಚಿಂತಾಮಣಿಲಿ ಸಬ್ ರಿಜಿಸ್ಟ್ರಾರ್ ನಾರಾಯಣ ಸ್ವಾಮಿ ಅಂತಿದ್ದಾರೆ, ಬೋರ್ಡೆ ನಾರಾಯಣಪ್ಪ ಅಂತಿದ್ದಾರೆ, ಅವರು ಬೋರ್ಡೆ ಹಾಕಿದ್ದಾರೆ ಲಂಚ ಇಲ್ಲಿ ಸ್ವೀಕರಿಸುವುದಿಲ್ಲ ಅಂತ, ತುಂಬ ಒಳ್ಳೆಯವರು. ಆಮೇಲೆ ಎಲ್ಲ ನಿಮ್ಮ ವಿದ್ಯಾರ್ಥಿಗಳಿದ್ದಾರೆ ಸರ್, ಎಲ್ಲ ನಿಮ್ಮ ವಿದ್ಯಾರ್ಥಿಗಳೇ ಅಂತಂದು. ನನ್ನ ವೀಕ್ನೆಸ್ ಅಥವಾ ದೌರ್ಬಲ್ಯ ಏನು ಅಂದರೆ, ವಿದ್ಯಾರ್ಥಿಗಳು ಅಂದರೆ ಬಿದ್ದೋಗ್ಬಿಡೋದು ಕೆಳಗೆ. ಇದು ಈ ದೌರ್ಬಲ್ಯನ ಅವನು ಚೆನ್ನಾಗಿ ಬಳಸ್ಕೊಂಡ ನಾರಾಯಣ ಸ್ವಾಮಿ. ಸರಿಯಪ್ಪ, ಆದಮೇಲೆ ಬರ್ತೀನಿ ಕಣಯ್ಯ ಅಂತ ಹೇಳಿ ಇವತ್ತು ಬೇರೆ ಇನ್ನೊಂದು ಪ್ರೋಗ್ರಾಮ್ ಇದ್ದಿದ್ದನ್ನು ಕ್ಯಾನ್ಸಲ್ ಮಾಡಿಕೊಂಡು ಇಲ್ಲಿಗೆ ಬಂದೆ ನಾನು. ಈ ಒಂದು ಪ್ರೀತಿಯೇ ಇದೆಯಲ್ಲ, ಆ ಪ್ರೀತಿ ಯಾರನ್ನು ಬೇಕಾದರೂ ಎಲ್ಲಿ ಬೇಕಾದ್ರೂ ಕರ್ಕೊಂಬರುತ್ತೆ, ಅವ್ರ ಕೈಯಿಂದ ಏನು ಬೇಕಾದ್ರೂ ಮಾಡಿಸುತ್ತೆ. ಪ್ರೀತಿ ಇಲ್ಲದೆ ಇದ್ದರೆ ಇಲ್ಲಿ ಟ್ರಸ್ಟ್ ಆಗ್ತಿರ್ಲಿಲ್ಲ, ಇವರೆಲ್ಲ ಸೇರ್ತಿರ್ಲಿಲ್ಲ, ನಾನು ಬರ್ತಿರ್ಲಿಲ್ಲ, ಅಮರನಾಥ್ ಬರ್ತಿರ್ಲಿಲ್ಲ, ನೀವುಗಳು ಬರ್ತಿರ್ಲಿಲ್ಲ.
ಈ ಮಕ್ಕಳು ಒಂದು ನೆಪ, ಅವರು ಓದಿದ್ದು, ಮಾರ್ಕ್ಸ್ ತಗೊಂಡಿದ್ದು, ಇವೆಲ್ಲ ಒಂದು ನೆಪ ಇವೆ. ಇವೆಲ್ಲ ನೆಪಗಳು ನೆಪಗಳು ಬೇಕಾಗತ್ತೆ ಕಾರ್ಯಕ್ರಮಕ್ಕೆ. ಆ ನೆಪದಲ್ಲಿ ನಾವು ಇವತ್ತಿಲ್ಲೆಲ್ಲ ಸೇರಿದ್ದೇವೆ. ನಾವೆಲ್ಲ ಮಾನಸಿಕವಾಗಿ ರಿಪೇರಿ ಮಾಡಿದಷ್ಟು ಕೆಟ್ಟೋಗಿದ್ದೇವೆ. ನಾವೇನಿದ್ರು ಗುಜರಿಗೆ ಹೋಗುವಂಥ ಜನ. ಇವು ಹಾಗಲ್ಲ, ಶಕ್ತಿ ಇದೆ, ಅವಕ್ಕೆ ಬೆಳಕಿಲ್ಲ, ಆ ಬೆಳಕು ಬೇಕಾಗಿದೆ. ಇವತ್ತು ಅವರನ್ನು ಗೌರವಿಸೋದ್ರ ಮೂಲಕ ಆ ಬೆಳಕನ್ನು ಈ ಟ್ರಸ್ಟ್ ಕೊಟ್ಟಿದೆ. ಆ ಬೆಳಕಲ್ಲಿ ನಡೀತಾರ, ಇವರು ಇನ್ನೊಬ್ರಿಗೆ ಬೆಳಕು ಕೊಡ್ತಾರೆ. ಬೆಳಕಲ್ಲಿ ನಡೀಲಿಲ್ಲ, ಕತ್ಲಲ್ಲೇ ಇರ್ತಾರೆ ಅಷ್ಟೇ. ಅದು ಅವರವರ ಆಯ್ಕೆ ನಮ್ಮ ನಮ್ಮ ಕೈಯಲ್ಲಿದೆ. ಯಾವುದೋ ಒಳ ಪ್ರದೇಶದಲ್ಲಿ ಕುರ್ಕೋನ್ಪಲ್ಲಿ ಅಂತ ಊರಲ್ಲಿ ಇಂಥದ್ದೊಂದು ಯಾರನ್ನು ಬೇಕಾದ್ರೂ ಯಾವಾಗ ಬೇಕಾದ್ರೂ ಯಾವ ದಿಕ್ಕಿಗೆ ಬೇಕಾದ್ರೂ ಎಳೆದ್ಬಿಡ್ತೀವಿ. ಶಂಕರಾಚಾರ್ಯರಂಥ ಸನ್ಯಾಸಿಗಳು ಹೇಳ್ತಾರೆ, ಸನ್ಯಾಸಿಗೂ ಹಣ ಬೇಕು. ಯಾವ ಥರದ್ದು? ಧರ್ಮದಿಂದ ಸಂಪಾದಿಸಿರೋದು ಬೇಕು.
ಉಪನೋಂದಣಾಧಿಕಾರಿಗಳಾದ ನಾರಾಯಣಪ್ಪನವರು ಮಾತನಾಡಿ, ವಿದ್ಯಾರ್ಥಿಗಳು ಯಾರೂ ಕೂಡ ನಾವು ಹಳ್ಳೀಲಿ ಇದ್ದೀವಿ, ಬಡತನದಲ್ಲಿ ಇದ್ದೀವಿ ಅನ್ನೋದನ್ನ ನಿಮ್ಮ ತಲೆಯಿಂದ ತೆಗೆದುಹಾಕಬೇಕು. ಆಗ ನಿಮ್ಮ ವಿದ್ಯಾಭ್ಯಾಸ ಚೆನ್ನಾಗಿ ಆಗುತ್ತೆ. ನಾನು ಸಹ ಹಳ್ಳೀಲಿ ಓದಿರೋದು, ಇಲ್ಲಿ ಇವರೆಲ್ಲ ಹಳ್ಳಿಲೇ ಓದಿರೋದು ಎಂಬ ಧೈರ್ಯವನ್ನ ತುಂಬಿದ್ರು.
ಹಾಗೂ ಈಗ ವಿದ್ಯಾರ್ಥಿಗಳೇನಿದ್ದಾರೆ, ನಾನು ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಯಾರು ಕೂಡ ನಾವು ಹಳ್ಳಿಯಲ್ಲಿ ಹಳ್ಳಿಯಲ್ಲಿದ್ದೀವಿ, ಹಳ್ಳಿಯಲ್ಲಿ ಓದಿದ್ದೀವಿ, ಬಡತನದಲ್ಲಿ ಇದ್ದೀವಿ ಅಂತಕ್ಕಂಥದ್ದನ್ನು ನಿಮ್ಮ ಮನಸ್ಸಿನಿಂದ ಈಗಲೇ ತೆಗೆದುಹಾಕಿ. ನೀವು ಅದನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ನೀವು ಆ ತಲೆಯಲ್ಲಿ ತೆಗೆದುಕೊಳಿತಾ ಇರ್ತದೆ. ನಾವೆಲ್ಲ ಕೂಡ ಈಗ ನಮ್ಮ ನಾರಾಯಣ ಸ್ವಾಮಿ ಇರ್ಬೋದು, ನಾವು ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹಳ್ಳಿಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು. ಈಗ ನಾನು ಓದುವಾಗ ನಮ್ಮೂರಲ್ಲಿ ಪ್ರೈಮರಿ ಪ್ರಾಥಮಿಕ ಶಾಲೆ ಕೂಡ ಇರಲಿಲ್ಲ. ನಮ್ಮೂರು ಪಕ್ಕದೂರಿಗೆ ಹೋಗಿ ನಾವು ಓದಿರ್ತಕ್ಕಂಥದ್ದು. ನಾವು ಕೂಡ ಎಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥದ್ದು. ಆ ದೇವರು ಎಲ್ಲರೂ ಕೂಡ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಆ ಅವಕಾಶಗಳನ್ನು ನಾವು ಯಾವ ರೀತಿ ಉಪಯೋಗಿಸ್ಕೊಂತೀವಿ, ನಮ್ಮ ಚಿಂತನೆ ಯಾವ ರೀತಿ ಇರ್ತದೆ, ನಾವು ಯಾವಾಗಲೂ ನೆಗೆಟಿವ್ ಆಗಿ ನಮ್ಗೆ ಏನಿಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ಬಾರ್ದು. ಎಲ್ಲ ಅವಕಾಶಗಳನ್ನು ದೇವರು ಕೊಡ್ತಾನೆ. ಆ ಅವಕಾಶಗಳನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ಜೀವನದಲ್ಲಿ ಮುಂದೆ ಬರ್ಬೋದು. ವಿಶೇಷವಾಗಿ ನೀವು ವಿದ್ಯಾರ್ಥಿಗಳಲ್ಲಿ ಏನಿದ್ದೀರಿ, ಅಲ್ಲಿ ವಿದ್ಯಾರ್ಥಿಗಳೇನಿದ್ದೀರಿ, ನಿಮಗೆ ಉತ್ತಮವಾದಂಥ ಭವಿಷ್ಯ ಇದೆ. ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು, ಎಲ್ಲರೂ ಇರ್ಬೋದು, ನಾವು ಈ ಪ್ರಪಂಚದಲ್ಲಿ ಹುಟ್ಟಿದ್ದೀವಿ. ದೇವರು ನಮ್ಮನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಬರೀ ನಾವು ತಿಂದು ನಾವು ಬೇಕಾದಷ್ಟು ಗಳಿಸ್ಕೊಂಡು ಇನ್ನ ಬೇಕಾದಷ್ಟು ಸಂಪಾದನೆ ಮಾಡಿ ಹೋಗೋದಕ್ಕಲ್ಲ. ಒಂದು ಸಂಸ್ಕೃತದಲ್ಲಿ ಒಂದು ಮಾತಿದೆ, ಇದಂ ಶರೀರಂ ಪರೋಪಕಾರಂ ಅಂತ. ಈ ಶರೀರ ಇರ್ತಕ್ಕಂಥದ್ದು ಬೇರೆಯವ್ರಿಗೆ ಏನೋ ನಮ್ಮ ಕೈಲಾದಷ್ಟು, ನಮ್ಮ ಬರೀ ನಾವು ತಿಂದು ನಾವು ಉದ್ಧಾರ ಆಗಿ ನಾವು ಇರೋಕ್ಕಾಗಲ್ಲ, ಬೇರೆಯವ್ರು ನಮ್ಮ ಕೈಲಾದಷ್ಟು ಒಂದು ನಮ್ಮ ಕೈಲಾದಷ್ಟು ಅಂದ್ರೆ ಏನು ಎಲ್ಲ ನಾವೇನು ಎಲ್ಲ ಮಾಡ್ಲಿಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೋ ಸ್ವಲ್ಪ ಸಹಾಯ ಮಾಡಬೇಕು. ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ನಾವೇನು ನಮ್ಮ ದೇಶಕ್ಕಾಗಿ ನಾವೇನನ್ನ ಮಾಡ್ಬೇಕಾದ್ರೆ ನಾವೇನು ಹೆಚ್ಚಿಂದ ಮಾಡ್ಬೇಕಾಗಿಲ್ಲ, ನಮ್ಮ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಮಾಡಿದ್ರೆ ಸಾಕು. ವಿದ್ಯಾರ್ಥಿಗಳಿರ್ಬೋದು, ಯಾರು ಎಲ್ಲರೂ ಕೂಡ ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಒಬ್ಬೊಬ್ರು ಎಲ್ಲರೂ ಕೂಡ ಒಂದೇ ರೀತಿ ಆಗ್ಲಿಕ್ಕೆ ಆಗಲ್ಲ, ಅವ್ರವ್ರು ಏನೇನ ಅಂತ. ಆದ್ರೆ ತಾವು ಯಾವ ವೃತ್ತಿಗೆ ಹೋಗ್ತೀರಿ ಅಥವಾ ತಾವು ಏನು ಆ, ಒಂದು ಕೆಲಸ ತಮ್ಗೆ ಸಿಗ್ತದೆ, ಆ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ರೆ ಸಾಕು. ನಾವು ಬರೀ ವಿದ್ಯಾರ್ಥಿಗಳೆಲ್ಲ ನಾವೆಲ್ಲರೂ ಕೂಡ ನಮ್ಮ ಒಂದು ಕೆಲಸ ಅಥವಾ ನಮ್ಮ ಪಾಲಿಗೆ ಬಂದಿದ್ದಂತ ಒಂದು ಅದನ್ನ ಪ್ರಾಮಾಣಿಕವಾದ್ರೆ ಪ್ರಾಮಾಣಿಕವಾಗಿ ಮಾಡಿದ್ರೆ ಅದೇ ನಿಜವಾದಂತಹ ದೇಶ. ನಾವು.
ಟ್ರಸ್ಟ್ನ ಕಾರ್ಯದರ್ಶಿಗಳಾದ ನಾರಾಯಣಸ್ವಾಮಿರವರು ಮಾತನಾಡಿ, ಹಳ್ಳಿಯ ಜೀವನ ಕೆಲವರಿಗೆ ತುಂಬಾ ಕಷ್ಟದ ಜೀವನ ಇರುತ್ತೆ. ಆರ್ಥಿಕವಾಗಿ ಹಿಂದುಳಿದ ಮೂವರು ವಿದ್ಯಾರ್ಥಿಗಳನ್ನ ಮೂರು ಪಂಚಾಯಿತಿಗಳಾದ ಗೌನಿಪಲ್ಲಿ, ಬೈರಗಾನಪಲ್ಲಿ ಹಾಗೂ ಅಡ್ಡಗಲ್ಲು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ಪ್ರೋತ್ಸಾಹಧನವನ್ನ ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಆರೋಗ್ಯ ಶಿಬಿರ, ರೈತರಿಗೆ ಸಮಾವೇಶ ಮುಂತಾದ ಕಾರ್ಯಕ್ರಮಗಳನ್ನು ನಮ್ಮ ದೇವಾಲಯದ ಆಡಳಿತ ಮಂಡಳಿಯಿಂದ.